ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಸತ್ಯ ಶಿವ ಸುಂದರರ ಸಚ್ಚಿದಾನಂದನನ ಭಿತ್ತಿಯಲಿ ಬಣ್ಣ ಬಣ್ಣದ ಜೀವಚಿತ್ರ. ಸತ್ಯ ಶಿವ ಸುಂದರರ ಸಚ್ಚಿದಾನಂದನನ ಭಿತ್ತಿಯಲಿ ಬಣ್ಣ ಬಣ್ಣದ ಜೀವಚಿತ್ರ. ಮಿಥ್ಯವಿಲ್ಲದ ನಿನ್ನ ನೆನೆದು ಚಿತ್ತದಲ್ಲಿ ಮನವಿರಿಸೆ, ಮಿಥ್ಯವಿಲ್ಲದ ನಿನ್ನ ನೆನೆದು ಚಿತ್ತದಲ್ಲಿ ಮನವಿರಿಸೆ, ವೃತ್ತಿ ತನ್ಮಯಬಹುದು ಮಂಕುತಿಮ್ಮ, ವೃತ್ತಿ ತನ್ಮಯಬಹುದು ಮಂಕುತಿಮ್ಮ. ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನ ಸುಮ್ಮವೇ ನೀ ಪ್ರಯತ್ನದಲ್ಲಿ. ಶರಣು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ ಶರಣು ಜೀವನ ಸುಮವೇ ನೀ ಪ್ರಯತ್ನದಲ್ಲಿ ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ.
The verses you heard now is written by a Kannada poet, not too far away, maybe just last, what, 50 years back or maybe 70 years back. It's so beautiful. You know what it says? Take refuge in the secrets of life. You can't know the secret. If you know it, it no longer is secret. But life itself is very secret and it is sacred too. So, ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ. In that intelligence of which you cannot fathom, of which you can't know more. You know there is intelligence, but that secret intelligence that you are surrounded by and by which the whole creation is, take refuge in that. ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದ
ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ ಶರಣು ಜೀವನ ಸುಮವೇ
ಶರಣು ಸುಮವೆನಿಪ ಯತ್ನದಲ್ಲಿ. In that effort, which in that actions which make your life blossom, take refuge in it. Take refuge in those efforts or those actions which make you blossom.
ಶರಣು
ಶರಣಂತರಾತ್ಮ ಗಂಭೀರ ಪ್ರಶಾಂತಿ
ಆತ್ಮ ಗಂಭೀರ ಪ್ರಶಾಂತಿಯಲಿ. In the depth of your heart, your inner self, there is the dignity and the ocean of stillness, grace and peace. Take refuge in that.
ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ.
ಶ್ವಾತ್ಮನಲ್ಲಿ ಮಂಕುತಿಮ್ಮ, ಶರಣು ವಿಶ್ವಾತ್ಮನಲ್ಲಿ ಮಂಕುತಿಮ್ಮ.
ವಿಶ್ವಾತ್ಮದಲ್ಲಿ
Mankutimma means, oh dullard, <laughs> oh dear dull guy, oh dear, in a cute way to say, dear stupid one, <laughs> oh dear foolish guy, take refuge in that self which encompasses the whole universe, which is the soul of the whole universe. Like, every cell of our body has its own life. But the sum of it, that you are a bigger life. The little cells may not know you, but you are there, you exist. Like that. And so the universal being of which you are just a cell, in that big self, take refuge, surrender unto it. It's so beautiful, no?
ಶರಣು ಹೋಗು ಜೀವನ
ಶರಣು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ
ಶರಣು ಜೀವನ
ಜೀವನ ಸುಮವೆನಿಪ ಯತ್ನದಲ್ಲಿ.
ಶರಣು ಹೋಗು ಜೀವನ ರಹಸ್ಯದ
ಶರಣು ಹೋ ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ ಶರಣು ಜೀವನ ಸುಮವೆನಿಪ ಯತ್ನದಲ್ಲಿ.
ಜೀವನ ಶರಣಂತರಾತ್ಮ
ನಂತರಾತ್ಮ ಗಂಭೀರ
ಗಂಭೀರ ಪ್ರಶಾಂತಿಯಲಿ ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ.
ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲ್ಲಿ ಮಂಕುತಿಮ್ಮ.
ಶರಣು ವಿಶ್ವಾತ್ಮನಲ್ಲಿ ಮಂಕುತಿಮ್ಮ. ಹಾ, ಹೇಳಪ್ಪ.
ಪ್ರಣಾಮ್ ಗುರುದೇವ್.
ಹಾ.
ಗುರುದೇವ್, ಪ್ರತಿ ನವರಾತ್ರಿ ನೀವು ಚಾಮುಂಡಿ ಬೆಟ್ಟದ ದೇವಸ್ಥಾನಕ್ಕೆ ಭೇಟಿ ನೀಡುತ್ತೀರಾ? ಅಲ್ಲಿ ನಿಮ್ಮ ಕಾಮಿತಾರ್ಥದಾಯಕಿ ದೇವಿ ಹಾಡನ್ನು ನಿಮ್ಮ ಧ್ವನಿಯಲ್ಲಿ ಕೇಳಿ ನಮಗೆ ಒಂದು ಬಗೆಯ ಅಲೌಕಿಕ ಅನುಭವವಾಯಿತು. ಈ ದಿವ್ಯವಾದ ತಾಯಿ ಶ್ರೀ ಚಾಮುಂಡೇಶ್ವರಿಯ ಬಗ್ಗೆ ದಯವಿಟ್ಟು ತಿಳಿಸುತ್ತೀರಾ?
ಹಾ, ಚಾಮುಂಡೇಶ್ವರಿ ಬಗ್ಗೆ ಏನು ಹೇಳೋದು, ಆಕೆನೇ ಎಲ್ಲವೂ ಆತೇನೆ ಹೇಳ್ತಾರಲ್ಲ, ಎಲ್ಲರಲ್ಲೂ ಯಾವಾಗಲೂ ಇರ್ತಕ್ಕಂಥ ಚೈತನ್ಯ ಶಕ್ತಿನೇ ಚಾಮುಂಡೇಶ್ವರಿ. ಆ ದೇವಿನ ಹೇಗೆ ಸ್ತುತಿ ಮಾಡ್ತೀವಿ? ಎಲ್ಲರಲ್ಲೂ ಬುದ್ಧಿಯ ರೂಪದಲ್ಲಿದೆಯಮ್ಮ ನೀನು, ಮಾತೃ ರೂಪದಲ್ಲಿದೆಯಾ, ದಯಾ ರೂಪದಲ್ಲಿದೆಯಾ, ಹಸುವಿನ ರೂಪದಲ್ಲಿದೆಯಾ ನೀನು, ಹೀಗೆಲ್ಲ ಅನೇಕ ರೂಪದಲ್ಲಿ, ನಾನಾ ರೂಪದಲ್ಲಿ, ಎಲ್ಲ ರೂಪದಲ್ಲೂ ನೀನು ಪ್ರಕಟವಾಗಿದೆಯಾ. ಪ್ರಪಂಚ ನಿನ್ನ ಬಿಟ್ಟು ಹೊರಗಡೆ ಏನಿಲ್ಲ ಅಂತ ಪ್ರಾರ್ಥನೆ ಮಾಡ್ತಾರೆ ಅಲ್ವಾ ಭಕ್ತರು. ಋಷಿಗಳೆಲ್ಲ ಅದೇ ಪ್ರಾರ್ಥನೆ ಮಾಡಿದ್ದಾರೆ. ಏನು? ಸರ್ವಸ್ವರೂಪೇ ಸರ್ವೇಶಿ, ಎಲ್ಲ ರೂಪದಲ್ಲೂ ನೀನೇ ಇದೆಯಾ, ಎಲ್ಲ ಹೆಸರಿನಲ್ಲೂ ನೀನೇ ಇರೋದು. ಸರ್ವಶಕ್ತಿ ಸಮನ್ವಿತೆ, ಎಲ್ಲ ಶಕ್ತಿಯೂ ನಿನ್ನಲ್ಲಿದೆ. ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋ, ಈ ಭಯದಿಂದ ನನ್ನ ಕಾಪಾಡು ದುರ್ಗೇ ದೇವಿ ಅಂತ ಪ್ರಾರ್ಥನೆ ಮಾಡ್ತೀವಿ ಅಲ್ಲ. ಅದೇ.
ಗುರುದೇವ್, ರುದ್ರ ಪೂಜೆಯಲ್ಲಿ ಆತ್ಮ ಆತ್ಮನ ಶ್ರಿತಃ ಆತ್ಮ ಹೃದಯ ಹೃದಯಂ ಮಹಿ ಅಹಂ ಅಮೃತೆ ಅಮೃತಂ ಬ್ರಹ್ಮಣಿ ಎಂಬ ಸಾಲನ್ನು ಕೇಳುತ್ತೇವೆ. ಅಹಂ ಅಮೃತೆ ಅಮೃತಂ ಬ್ರಹ್ಮಣಿ ಆ ಸಾಲನ್ನು ನಾವು ಕೇಳುತ್ತೇವೆ ರುದ್ರ ಪೂಜೆಯಲ್ಲಿ. ಇದರ ಅರ್ಥವನ್ನು ದಯಮಾಡಿ ವಿವರಿಸಬಹುದೇ?
ಇದು ಅದ್ಭುತವಾದದ್ದು. ಪೃಥ್ವಿ ಮೇ ಶರೀರೇ ಸ್ಥಿತಃ, ಈ ಪೃಥ್ವಿಯ ಮೇಲೆ ಶರೀರ ಇದೆ. ಈ ಶರೀರ ಎಲ್ಲಿದೆ? ಹೃದಯದಲ್ಲಿದೆ. ಹೃದಯ ಎಲ್ಲಿದೆ? ನನ್ನ ಆತ್ಮನಲ್ಲಿದೆ. ಆತ್ಮ ಎಲ್ಲಿದೆ? ಬ್ರಹ್ಮನಲ್ಲಿದ್ದಾನೆ. ಆದ್ದರಿಂದ ಆ ಬ್ರಾಹ್ಮಿ ಚೈತನ್ಯ ಏನಿದೆ ಅದರಲ್ಲಿ ಎಲ್ಲವೂ ಇದೆ ಅಂತ. ಹಾಗೆ ಒಂದೊಂದನ್ನು ಇದು ಮಾಡ್ಕೋತೇವೆ. ಔಷಧಿ, ವನಸ್ಪತಿ, ಆ ವನಸ್ಪತಿ ಎಲ್ಲಿದೆ?
ಹೃದಯದಲ್ಲಿ ಅಂತಂದರೆ ಚೇತನದಲ್ಲಿ, ನನ್ನ ಒಳಗಿದೆ, ನನ್ನ ಚೈತನ್ಯದಲ್ಲಿದೆ. ಅಂದರೆ ಚೈತನ್ಯದ ಹೊರಗೆ ಯಾವುದೂ ಇಲ್ಲ. ಅವ್ರ ಈ ಚೈತನ್ಯ ಹೇಗಿದೆ? ಬರೀ ನಾನು ಅನ್ನೋ ಚೈತನ್ಯ ಅಷ್ಟೇ ಅಲ್ಲ, ಈ ನಾನು ಅನ್ನೋ ಚೈತನ್ಯ, ಈ ಬ್ರಹ್ಮ ಚೈತನ್ಯ ಏನಿದೆ, ಬ್ರಹ್ಮ ಇದು ಇಡೀ ವಿಶ್ವದಲ್ಲಿರ್ತಕ್ಕಂಥ ಬ್ರಹ್ಮ ಚೈತನ್ಯದು ಇದು ಬೇರೆ ಅಲ್ಲ, ಒಂದಾಗಿದೆ. ನಾನು ಭಗವಂತ ಬೇರೆ ಬೇರೆ ಅಲ್ಲ, ನಾನು ಭಗವಂತನ ಅಂಗವಾಗಿದ್ದೀನಿ ಅನ್ನೋದನ್ನು ಜ್ಞಾಪಿಸ್ತದೆ ಈ ಮಂತ್ರ. ಅದಕ್ಕೆ ನಾನು ಬೇರೆ ಭಗವಂತ ಬೇರೆ ಅಂದ್ಕೊಳ್ಳೋದಲ್ಲ, ನಾನೇ ಭಗವಂತ, ನನ್ನೊಳಗೆ ಭಗವಂತ ಇದ್ದಾನೆ, ನನ್ನ ಹೊರಗೂ ಇದ್ದಾನೆ, ನಾನೇ ಭಗವಂತ ಅಂತಕ್ಕಂಥ ಶ್ರೇಷ್ಠವಾದ ಜ್ಞಾನ. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನಾನೇ ಭಗವಂತ ಅಂತಕ್ಕಂಥ ವೇದಾಂತದ ಉತ್ತಮವಾದ ಒಂದು ರಹಸ್ಯವನ್ನು ಇದು ಹೊರಪಡಿಸ್ತದೆ.
ಗುರುದೇವ, ಆತ್ಮ ಶರೀರ ಬಿಟ್ಟು ಎಲ್ಲಿಗೆ ಹೋಗುತ್ತದೆ? ಆತ್ಮದ ಸಂಚಾರ ಎಷ್ಟು ದಿನಗಳವರೆಗೆ ಇರುತ್ತದೆ?
ನೋಡಪ್ಪ ನೋಡಿ, ಈಗ ಈ ಟೆಲಿವಿಷನ್ ನೀವು ಆಫ್ ಮಾಡಿದ ತಕ್ಷಣ ಟೆಲಿವಿಷನ್ ಆಫ್ ಆಗತ್ತೆ, ಆದರೆ ಆ ತರಂಗಗಳು ಎಲ್ಲಿ ಹೋಗ್ತದೆ? ಇಲ್ಲೇ ಇರುತ್ತವೆ. ಹಾಗೆ ಈ ಶರೀರ ಬಿಟ್ಟು ಆತ್ಮ ಬೇರೆ ಆದಾಗ ಕೂಡ ಆತ್ಮ ಇಲ್ಲೇ ಇರುತ್ತೆ. ಶರೀರದಿಂದ ಕಾಣಿಸ್ಕೊತಾ ಇತ್ತು, ಶರೀರದಿಂದ ಕಾಣಿಸ್ಕೊಳ್ಳೋದು ಅಷ್ಟೇ. ಮತ್ತೆ ಇನ್ನೊಂದು ಅದಕ್ಕೆ ಒಂದು ಸರಿಯಾದ ಒಂದು ಪರಿಸ್ಥಿತಿ ಬರೋ ತನಕ ಅದರಲ್ಲೇ ಇರುತ್ತೆ. ಆಮೇಲೆ ಪರಿಸ್ಥಿತಿ ಸರಿಯಾಗಿ ಸಿಕ್ಕ ತಕ್ಷಣ ಅದು ಇನ್ನೊಂದು ಹೊಸ ದೇಹವನ್ನು ಧಾರಣೆ ಮಾಡ್ಕೊಂಡು ಪ್ರಪಂಚಕ್ಕೆ ಬರುತ್ತೆ. ಸಾಕಷ್ಟಲ್ಲ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸೀತಾಯ ಪತಯೇ ನಮಃ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಆತ್ಮ ರಾಮ ಆನಂದರಮಣ.
ಆತ್ಮ ರಾಮ ಆನಂದರಮಣ.
ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಭವಭಯಹರಣ ವಂದಿತ ಚರಣ.
ಭವಭಯಹರಣ ವಂದಿತ ಚರಣ.
ಭವಭಯಹರಣ ವಂದಿತ ಚರಣ.
ಭವಭಯಹರಣ ವಂದಿತ ಚರಣ.
ರಘುಕುಲ ಭೂಷಣ ರಾಜೀವ ಲೋಚನ.
ರಘುಕುಲಭೂಷಣ ರಾಜೀವಲೋಚನ.
ರಘುಕುಲ ಭೂಷಣ ರಾಜೀವ ಲೋಚನ.
ರಘುಕುಲಭೂಷಣ ರಾಜೀವಲೋಚನ.
ಆದಿನಾರಾಯಣ ಅನಂತ ಶಯನ.
ಆದಿನಾರಾಯಣ ಅನಂತ ಶಯನ.
ಆದಿನಾರಾಯಣ ಅನಂತ ಶಯನ.
ಆದಿನಾರಾಯಣ ಅನಂತ ಶಯನ.
ಅಚ್ಯುತಾನಂತ ಹರಿನಾರಾಯಣ.
ಸಚ್ಚಿದಾನಂದ
ಸಚ್ಚಿದಾನಂದ ಸತ್ಯನಾರಾಯಣ.
ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ.
ಆತ್ಮ ರಾಮಾನಂದ ರಮಣ.
ಆತ್ಮ ರಾಮ ಆನಂದ ರಮಣ.
ಆತ್ಮ ರಾಮಾನಂದ ರಮಣ.
ಆತ್ಮ ರಾಮ ಆನಂದ ರಮಣ.
ಅಚ್ಯುತ ಕೇಶವ ಹರಿನಾರಾಯಣ.
ಅಚ್ಯುತ ಕೇಶವ ಹರಿನಾರಾಯಣ.
ಭವಭಯಹರಣ ವಂದಿತ ಚರಣ.
ಭಯಹರಣ ವಂದಿತ ಚರಣ.
ಭವಭಯಹರಣ ವಂದಿತ ಚರಣ ರಘುಕುಲ ಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಸತ್ಯನಾರಾಯಣ ಆತ್ಮ ರಾಮ ಆನಂದ ರಮಣ ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿ ನಾರಾಯಣ ಭವಭಯಹರಣ ವಂದಿತ ಚರಣ ಭವಭಯಹರಣ ವಂದಿತ ಚರಣ ರಘುಕುಲ ಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಸತ್ಯನಾರಾಯಣ ಸಚ್ಚಿದಾನಂದ ಸತ್ಯನಾರಾಯಣ ಜಯ ಜಯ ಗೋವಿಂದ ಹರೇ ಗೋಪಾಲ ಹರೇ
ಗೋವಿಂದ ಹರೇ ಜಯ ಜಯ ಗೋಪಾಲ ಹರೇ
ಗೋವಿಂದ ಹರೇ ಜಯ ಜಯ ಗೋಪಾಲ ಹರೇ
ಜಯ ಜಯ ಗೋವಿಂದ ಹರೇ ಜಯ ಜಯ ಗೋಪಾಲ ಹರೇ
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ
ಜಯ ಜಯ ಗೋವಿಂದ ಹರೇ ಗೋಪಾಲ ಹರೇ
ಗೋವಿಂದ ಹರೇ ಗೋಪಾಲ ಹರೇ
ಜಯ ಜಯ ಗೋವಿಂದ ಹರೇ ಗೋಪಾಲ ಹರೇ
ಗೋವಿಂದ ಹರೇ ಗೋಪಾಲ ಹರೇ
ನಾರಾಯಣ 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 ನಾರಾಯಣ
ನಾರಾಯಣ ನಾರಾಯಣ ನಾರಾಯಣ ನಾರಾಯಣ ನಾರಾಯಣ
ನಾರಾಯಣ ನಾರಾಯಣ ನಾರಾಯಣ ನಾರಾಯಣ ನಾರಾಯಣ.
ನಾರಾಯಣ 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 ನಾರಾಯಣ.